ನಮಸ್ಕಾರ. ನಮ್ಮೆಲ್ಲರ ಜೀವನ ಅನ್ನೋದು ಒಂಥರ ಜಟಿಲವಾದ ದಾರಿ ಅಲ್ವಾ? ನಿರ್ಧಾರಗಳನ್ನ ತೆಗೆದುಕೊಳ್ಬೇಕಾದಾಗ, ಕಷ್ಟಗಳು ಎದುರಾದಾಗ ನಮಗೆ ದಾರಿ ತೋರ್ಸೋಕೆ ಒಂದು ಬೆಳಕು ಬೇಕು ಅಂತ ನಾವು ಹಂಬಲಿಸ್ತೀವಿ. ಇವತ್ತಿನ ದಿನಗಳಲ್ಲಿ ಭವಿಷ್ಯ ತಿಳ್ಕೊಳ್ಳೋಕೆ ಟ್ಯಾರೋ ಕಾರ್ಡ್ಸ್ನಂತಹ ಹೊಸ ಹೊಸ ಸಾಧನಗಳನ್ನ ಬಳಸ್ತೀವಿ. ಆದರೆ ಒಂದು ಪ್ರಶ್ನೆ, ಸಾವಿರಾರು ವರ್ಷಗಳಷ್ಟು ಹಳೆ ನಮ್ಮೆಲ್ಲರಿಗೂ ಗೊತ್ತಿರೋ ರಾಮಾಯಣ ಮಹಾಕಾವ್ಯದಲ್ಲೇ ನಮ್ಮ ಇವತ್ತಿನ ಪ್ರಶ್ನೆಗಳಿಗೆ ಉತ್ತರ ಸಿಗಬಹುದು ಅಂದ್ರೆ? ಹೌದು, ಇದು ಕೇವಲ ಒಂದು ಕಥೆಯಲ್ಲ, ಇದೊಂದು ದೈವಿಕ ಮಾರ್ಗದರ್ಶಿ. ನೋಡಿ, ರಾಮ, ಸೀತೆ, ಲಕ್ಷ್ಮಣ, ಹನುಮಂತ ಇವರೆಲ್ಲ ಕೇವಲ ಕಥೆಯ ಪಾತ್ರಗಳು ಅಂತ ಅನ್ಕೋಬೇಡಿ. ಇವರೆಲ್ಲ ನಮ್ಮೊಳಗೇ ಇರುವ ಶಕ್ತಿಗಳ ಸಂಕೇತಗಳು. ರಾಮಾಯಣ ಅನ್ನೋದು ಪ್ರತಿಯೊಬ್ಬರ ಆಧ್ಯಾತ್ಮಿಕ ಪ್ರಯಾಣದ ಒಂದು ರೂಪಕ. ಇದು ಧರ್ಮ, ಪ್ರೀತಿ, ತ್ಯಾಗ ಮತ್ತು ಕೊನೆಗೆ ನಮ್ಮನ್ನ ನಾವೇ ಹುಡುಕಿಕೊಳ್ಳುವ ಕಥೆ. ಹಾಗಾದ್ರೆ ಈ ರಾಮನ ವಾಣಿ ಹುಟ್ಟುಕೊಂಡಿದ್ದು ಹೇಗೆ? ಇದನ್ನ ರಾಮ ಆಜ್ಞಾ ಪ್ರಶ್ನೆ ಅಂತನೂ ಕರೀತಾರೆ. ಇದು ಸುಮ್ ಸುಮ್ನೆ ಹುಟ್ಟಿದ್ದಲ್ಲ, ಬದ್ಲಿಗೆ ಒಬ್ಬ ವ್ಯಕ್ತಿಯ ಪ್ರಾಣ ಉಳಿಸೋಕೆ ಒಂದು ಜೀವನ್ ಮರಣದ ಸಂದರ್ಭದಲ್ಲಿ ಹುಟ್ಕೊಂಡಿದ್ದು. ಈ ಮಾತುಗಳನ್ನ ಕೇಳಿ. ಇದನ್ನ ಹೇಳಿದ್ದು ಗಂಗಾರಾಮ್ ಅಂತ. ಆತ ಯಾರು ಗೊತ್ತಾ? ಈ ವಾಣಿಯನ್ನ ಸೃಷ್ಟಿ ಮಾಡಿದವರ ಆಪ್ತ ಸ್ನೇಹಿತ. ಆತನ ಮೇಲಿದ್ದ ಒತ್ತಡವನ್ನ ಒಮ್ಮೆ ಊಹಿಸ್ಕೊಳ್ಳಿ. ರಾಜನಿಗೆ ಕೊಡುವ ಒಂದೇ ಒಂದು ತಪ್ಪು ಉತ್ತರ ಅವನ ಪ್ರಾಣವನ್ನೇ ತೆಗೆದುಹಾಕಬಹುದಿತ್ತು. ಇಂಥ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಆತ ತನ್ನ ಸ್ನೇಹಿತನ ಹತ್ತಿರ ಓಡಿದ. ಹಾಗಿದ್ರೆ ಆ ಸ್ನೇಹಿತ ಯಾರು? ಬೇರಾರೂ ಅಲ್ಲ, ಹದಿನಾರನೇ ಶತಮಾನದ ಮಹಾನ್ ಸಂತ ಕವಿ ಗೋಸ್ವಾಮಿ ತುಳಸಿದಾಸರು. ಅವರು ಗಂಗಾರಾಮನನ್ನ ಸಮಾಧಾನ ಮಾಡಿ, ಚಿಂತೆ ಮಾಡ್ಬೇಡ, ಶ್ರೀರಾಮನೇ ನಿನಗೆ ಉತ್ತರ ತೋರಿಸ್ತಾನೆ ಅಂತ ಧೈರ್ಯ ತುಂಬಿದ್ರು. ಅದೇ ರಾತ್ರಿ ಅವರು ಒಂದು ಜೊಂಡು ಕಲಮಿನಿಂದ ಶ್ಲೋಕಗಳನ್ನ ಬರಿತಾ ಈ ಅದ್ಭುತ ವಾಣಿಯನ್ನ ಸೃಷ್ಟಿ ಮಾಡಿದ್ರು. ನೋಡಿ, ಆ ವಾಣಿ ತನ್ನ ಶಕ್ತಿಯನ್ನ ತಕ್ಷಣವೇ ತೋರಿಸ್ತು. ಗಂಗಾರಾಮ್ ರಾಜನಿಗೆ ಸರಿಯಾದ ಉತ್ತರವನ್ನೇ ಕೊಟ್ಟು ಆ ಮೂಲಕ ತನ್ನ ಪ್ರಾಣವನ್ನು ಉಳಿಸ್ಕೊಂತು. ಹೀಗೆ ಅದನ್ನ ಬಳಸಿದ ಮೊದಲ ಬಾರಿಯೇ ಈ ವಾಣಿ ತನ್ನ ಶಕ್ತಿ ಮತ್ತು ಕರುಣಾಮಯಿ ಉದ್ದೇಶವನ್ನ ಸಾಬೀತ್ ಮಾಡ್ತು. ಈ ಕಥೆ ಕೇಳೋಕೆ ಎಷ್ಟು ಅದ್ಭುತ ಅಲ್ವಾ? ಆದ್ರೆ ಇಷ್ಟು ಹಳೆಯ ಒಂದು ಸಾಧನವನ್ನ ನಾವು ಇವತ್ತು ಹೇಗೆ ಬಳಸೋದು? ಆಶ್ಚರ್ಯ ಅಂದ್ರೆ ಇದನ್ನ ಬಳಸೋದು ತುಂಬಾನೇ ಸುಲಭ. ಸರಿ, ಇದನ್ನ ಬಳಸೋಕೆ ಕೇವಲ ನಾಲ್ಕೇ ನಾಲ್ಕು ಸಿಂಪಲ್ ಸ್ಟೆಪ್ಸ್ ಇರೋದು. ಮೊದಲನೇದಾಗಿ ಮನಸ್ಸನ್ನ ಸಿದ್ಧ ಮಾಡ್ಕೋಬೇಕು, ಅಂದ್ರೆ ಪೂರ್ತಿಯಾಗಿ ಶಾಂತವಾಗ್ಬೇಕು. ಎರಡನೇದು, ಕೇಳ್ಬೇಕಾದ ಪ್ರಶ್ನೆಯನ್ನ ಸ್ಪಷ್ಟವಾಗಿ ಮನ್ಸಲ್ ಅನ್ಕೋಬೇಕು. ಮೂರನೇದು, ಒಂದು ಶ್ಲೋಕವನ್ನ ಆರಿಸ್ಕೋಬೇಕು. ಕೊನೇದಾಗಿ ನಾಲ್ಕನೇ ಹಂತದಲ್ಲಿ ಆ ಶ್ಲೋಕದ ಅರ್ಥ ಏನು ಅಂತ ತಿಳ್ಕೋಬೇಕು. ಈ ಶ್ಲೋಕವನ್ನ ಆಯ್ಕೆ ಮಾಡೋಕೆ ಬೇರೆ ಬೇರೆ ವಿಧಾನಗಳಿವೆ. ಆದ್ರೆ ನಾವು ಮೊದಲ ಬಾರಿ ಇದನ್ನ ಪ್ರಯತ್ನಿಸ್ತಾ ಇದ್ರೆ ನಾಣ್ಯದ ವಿಧಾನ ಇದೆಯಲ್ಲ, ಅದು ಎಲ್ಲಕ್ಕಿಂತ ಸರಳ ಮತ್ತೆ ನೇರ.
ಆದ್ರೆ ಒಂದು ವಿಷಯ ನೆನ್ಪಿರ್ಲಿ, ಈ ವಾಣಿಯ ನಿಜವಾದ ಶಕ್ತಿ ಇರೋದು ಆ ಶ್ಲೋಕದ ಪದಗಳಲ್ಲಿ ಮಾತ್ರ ಅಲ್ಲ. ಅದರ ಆಳವಾದ ಅರ್ಥವನ್ನ ತಿಳ್ಕೋಬೇಕು ಅಂದ್ರೆ ನಾವು ರಾಮಾಯಣದ ಪಾತ್ರಗಳ ಸಾಂಕೇತಿಕ ಅರ್ಥ ಏನು ಅಂತ ಮೊದಲು ಗ್ರಹಿಸ್ಬೇಕು. ಉದಾಹರಣೆಗೆ ಈ ಸ್ಲೈಡ್ ನೋಡಿ. ಪ್ರತಿಯೊಂದು ಪಾತ್ರವೂ ನಮ್ಮ ಜೀವನದ ಒಂದೊಂದು ಪ್ರಮುಖ ಅಂಶವನ್ನ ಪ್ರತಿನಿಧಿಸುತ್ತೆ. ರಾಮ ಅಂದ್ರೆ ನಮ್ಮ ಅಂತರಾತ್ಮ, ನಾವು ನಡಿಬೇಕಾದ ಧರ್ಮದ ದಾರಿ. ಸೀತೆ ಅಂದ್ರೆ ನಾವು ಹುಡುಕ್ತಿರೋ ಗುರಿ, ಅದು ಪ್ರೀತಿಯಾಗಿರ್ಬೋದು, ಜ್ಞಾನವಾಗಿರ್ಬೋದು. ಇನ್ನು ಹನುಮಂತ, ಆತ ನಮ್ಮ ಒಳಗಿನ ಶಕ್ತಿ. ಹಾಗೆ ರಾವಣ, ಅವನು ನಮ್ಮ ಅಹಂಕಾರ, ನಮ್ಮ ದಾರಿಗೆ ಅಡ್ಡ ಬರೋ ಅಡ್ಡಿ. ಈ ಚಿತ್ರವನ್ನೇ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ? ಹನುಮಂತ ಅಂದ್ರೆ ನಮ್ಮ ಒಳಗಿನ ಆಂತರಿಕ ಶಕ್ತಿ, ನಮ್ಮ ಅತೀ ದೊಡ್ಡ ಮಿತ್ರ. ಅಸಾಧ್ಯ ಅಂತ ಅನ್ಸೋದನ್ನ ಸಾಧಿಸೋಕ್ ಬೇಕಾದ ಧೈರ್ಯ, ಶಕ್ತಿ ಎಲ್ಲವೂ ಹನುಮಂತನೇ. ಒಂದು ವೇಳೆ ನಮ್ಮ ಉತ್ತರದಲ್ಲಿ ಹನುಮಂತನ ಪ್ರಸ್ತಾಪ ಬಂದ್ರೆ ಅದರ ಅರ್ಥ ನಮ್ಮೊಳಗಿನ ಆ ಅಪಾರ ಶಕ್ತಿಯನ್ನ ಜಾಗೃತಗೊಳಿಸೋ ಸಮಯ ಬಂದಿದೆ ಅಂತ. ಹನುಮಂತನಿಗೆ ತದ್ವಿರುದ್ಧ ರಾವಣ. ರಾವಣ ಅಂದ್ರೆ ಹೊರಗಿನ ಶತ್ರು ಅಲ್ಲ, ನೆನಪಿಡಿ. ಆತ ನಮ್ಮ ಒಳಗೆ ಇರೋ ಅಹಂಕಾರ, ಭಯ, ಅನುಮಾನಗಳೆಲ್ಲದರ ರೂಪ. ನಮ್ಮ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಾವು ಗೆಲ್ಲಲೇಬೇಕಾದ ಅತಿದೊಡ್ಡ ಅಡಚಣೆನೇ ಈ ರಾವಣ. ಹಾಗಾಗಿ ನಾವು ಈ ವಾಣಿಯನ್ನ ಬಳಸುವಾಗ ಕೇವಲ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ಸುಮ್ನೆ ಆಗ್ಬಾರ್ದು. ಬದಲಿಗೆ ನಾವು ನಮ್ಮದೇ ಆದ ಆಧ್ಯಾತ್ಮಿಕ ಪಯಣದ ಒಂದು ನಕ್ಷೆಯನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ವಿ ಅಂತ ತಿಳ್ಕೋಬೇಕು. ಹಾಗಾದ್ರೆ ಇದರ ಅಸಲಿ ಉದ್ದೇಶ ಏನು? ಮುಖ್ಯವಾಗಿ ತಿಳ್ಕೋಬೇಕಾದ ವಿಷಯ ಅಂದ್ರೆ ಇದು ಭವಿಷ್ಯ ಹೇಳೋ ಸಾಧನ ಅಲ್ಲ, ಇದೊಂದು ದಿಕ್ಸೂಚಿ. ನಮ್ಮ ಕರ್ಮ ಅಂದ್ರೆ ನಮ್ಮ ಕೆಲ್ಸಗಳು, ಮತ್ತೆ ನಮ್ಮ ಧರ್ಮ ಅಂದ್ರೆ ನಮ್ಮ ಜೀವನದ ಉದ್ದೇಶ, ಇವೆರಡರ ಹಾದಿಯಲ್ಲಿ ಸರಿಯಾಗಿ ನಡೆಯೋಕೆ ಸಹಾಯ ಮಾಡೋ ಒಂದು ಗೈಡ್. ಇದು ಆತ್ಮ ಸಾಕ್ಷಾತ್ಕಾರಕ್ಕೆ ಒಂದು ದಾರಿ. ಹಾಗಾದ್ರೆ ಕೊನೆಯದಾಗಿ ಈ ಒಂದು ಪ್ರಶ್ನೆಯೊಂದಿಗೆ ಇವತ್ತಿನ ಈ ವಿಶ್ಲೇಷಣೆಯನ್ನ ಮುಗಿಸೋಣ. ರಾಮಾಯಣದ ಕಥೆಯನ್ನೇ ಒಂದು ನಕ್ಷೆ ಅಂತ ಅಂದ್ಕೊಂಡ್ರೆ ನಮ್ಮ ಇವತ್ತಿನ ಜೀವನದಲ್ಲಿ ಆ ಪಾತ್ರಗಳು ಯಾರು? ನಾವು ಹುಡುಕ್ತಿರೋ ಸೀತೆ ಯಾವುದು? ನಮ್ಗೆ ಸಹಾಯ ಮಾಡೋ ಹನುಮಂತ ಯಾರು? ಹಾಗೆ ನಾವು ಗೆಲ್ಲಲೇಬೇಕಾದ ರಾವಣ ಯಾವುದು? ಒಮ್ಮೆ ಯೋಚನೆ ಮಾಡಿ ನೋಡಿ.